ನಾಡಿಶಾಸ್ತ್ರದ ಬಗ್ಗೆ ಅವ್ರು ಹೇಳಿದರು, 11 ದಿವಸದ ಒಳಗಡೆ ಬರ್ತಾರಂತೆ. 11 ದಿವಸದ ಒಳಗಡೆನೆ ಬಂದ್ಬಿಟ್ಟು ಆಯಿತು. ನನ್ನ ತಮ್ಮ ಎಲ್ಲ ಹೋಗಿದ್ದ.
ನಾಡಿ ಜ್ಯೋತಿಷ್ಯ ಎಂಬುದು ಭಾರತ ದೇಶದಲ್ಲಿ ಒಂದು ಅಪರೂಪದ ವಿಧಿಯಾಗಿದೆ. ಇದು ಪ್ರಾಚೀನ ಕಾಲದಲ್ಲಿ ಹಿಂದೂ ಋಷಿಮುನಿಗಳಿಂದ ಊಹಿಸಲಾಗಿದೆ ಎಂಬ ನಂಬಿಕೆ ಸಹ ಇದೆ. ನಾಡಿ ಜ್ಯೋತಿಷ್ಯವು ಹಿಂದಿನ ಜನ್ಮಗಳ ಕರ್ಮಗಳ ಕನ್ನಡಿಯಂತಿದೆ. ಈ ನಾಡಿ ಜ್ಯೋತಿಷ್ಯದಿಂದ ನಿಮ್ಮ ಹಲವಾರು ಸಮಸ್ಯೆಗಳನ್ನು ಪರಿಹರಿಸಬಹುದಾಗಿದೆ. ಈ ವಿದ್ಯೆಯನ್ನು ತಲೆ ತಲೆಮಾರುಗಳಿಂದ ನಡೆಸಿಕೊಂಡು ಬರುತ್ತಿರುವ ಬೆಂಗಳೂರಿನ ಯಲಹಂಕದಲ್ಲಿರುವ ಕಾಶಿ ವಿಶ್ವನಾಥ ದೇವಾಲಯದ ಶ್ರೀ ಕೃಷ್ಣ ಗುರೂಜಿಯವರು ಈಗಲೂ ಸಹ ನಾಡಿ ಜ್ಯೋತಿಷ್ಯವನ್ನು ಜನಸಾಮಾನ್ಯರಿಗೆ ನುಡಿಯುತ್ತಿದ್ದಾರೆ. ನೀವು ಕೂಡ ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ಕೊಟ್ಟು ನಿಮ್ಮ ನಾಡಿಶಾಸ್ತ್ರವನ್ನು ತಿಳಿದು ಜೀವನದಲ್ಲಿ ಸುಖ ನೆಮ್ಮದಿಯಾಗಿ ಇರಬಹುದು. ಇದರ ಬಗ್ಗೆ ಭಕ್ತಾದಿಗಳು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಬಂದ ಮೇಲೆ ನಾಡಿಶಾಸ್ತ್ರ ಕೇಳಿದ್ವಿ, ಅಘೋರ ಹೋಮ ಮಾಡೋಕ್ಕೆ ಹೇಳಿದ್ರು. ಅದು ಮಾಡಿದ್ಮೇಲೆ ನಮಗೆ ಒಂದೊಂದೇ ಒಂದೊಂದೇ ಒಳ್ಳೇದಾಗ್ತಾ ಇದೆ.
ನಾವು ಏನು ತ್ರಾಸ್ಲಿ ಇಲ್ಲಿ ಬಂದಿದ್ದೇವೆ, ಅದೇ ತ್ರಾಸು ಕಮ್ಮಿ ಆಗನ್ಗಪ್ಲೆ ಫೀಲ್ ಆಯ್ತು.
ತುಂಬ ಒಳ್ಳೆ ದೇವಸ್ಥಾನ ಸರ್.
ಆಮೇಲೆ ಮೂರನೇ ಅವತಾರ ವರಾಹ ಅವತಾರ.
ಆಲ್ರೆಡಿ ನಾನು 5 ವಾರದಿಂದನೂ ಬರ್ತಾ ಇದ್ದೀನಿ.
ವರಾಹ ಅವತಾರ ಅಂದರೆ ಆ ಜಲಚರ ಪ್ರಾಣಿಗಳು ಬಿಟ್ಟು ಭೂಮಿಯಲ್ಲಿ ಆಹಾರಕ್ಕೋಸ್ಕರ.
ತುಂಬ ಒಳ್ಳೇದಾಗ್ತಾ ಇದೆ. ತುಂಬ ಜನ ಬರ್ತಾ ಇದ್ದಾರೆ. ನಮಗೂ ಒಳ್ಳೇದಾಗ್ತಾ ಇದೆ.
ನಾಡಿ ಜ್ಯೋತಿಷ್ಯದಿಂದ ನಿಮಗೆ ಸಂತಾನ ಇನ್ನೂ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಸಂತಾನ ಭಾಗ್ಯ ಆಗತ್ತೆ. ಮತ್ತು ವ್ಯವಹಾರದಲ್ಲಿ ನಷ್ಟಗಳು ಸಂಭವ ಆಗ್ತಾ ಇರುತ್ತೆ. ಏನೇ ಕೆಲಸ ಮಾಡಿದ್ರೂ ಅರ್ಧರ್ಧಕ್ಕೆ ನಿಲ್ತಾ ಇರುತ್ತೆ. ಮತ್ತು ಹಣ ಬಂದಿದ್ದು ಉಳಿತಾ ಇರೋದಿಲ್ಲ. ಮತ್ತು ಏನೇ ಮಾಡೋದಕ್ಕೋದ್ರೂ ಉದ್ಧಾರ ಆಗ್ತಾ ಇರೋದಿಲ್ಲ. ಕೆಲವೊಂದು ಸಮಸ್ಯೆಗಳು, ಗುಪ್ತವಾದಂಥ ಸಮಸ್ಯೆಗಳು ನೂರಾರು ಇರುತ್ತೆ. ಆ ಸಮಸ್ಯೆಗಳೆಲ್ಲ ಖಂಡಿತವಾಗ್ಲೂ ಇಲ್ಲಿ ಪರಿಹಾರ ಆಗುತ್ತೆ. ನಾಡಿ ಜ್ಯೋತಿಷ್ಯ ಅನ್ನುವಂಥದ್ದು ನಮ್ಮ ಒಂದು ಪರಂಪರೆಯಲ್ಲಿ ಮಾತ್ರ ಹೇಳುವಂಥದ್ದು, ಬೇರೆ ಕಡೆಯಲ್ಲೂ ನಾಡಿ ಜ್ಯೋತಿಷ್ಯ ಹೇಳೋಲ್ಲ ನಿಮಗೆ. ನಾಡಿ ಜ್ಯೋತಿಷ್ಯ ಅಂದರೆ ತಾಳೆಗರಿ ಅಂತ ಹೇಳ್ತಾರೆ, ಆದರೆ ತಾಳೆಗರಿ ನಾಡಿ ಜ್ಯೋತಿಷ್ಯ ಅಲ್ಲ ನಮ್ಮದು. ನಾಡಿ ಜ್ಯೋತಿಷ್ಯ ಅಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ನಾಡಿಗಳನ್ನು ನೋಡಿ ಹೇಳುವಂಥದ್ದು. ಸುಷುಮ್ನ ನಾಡಿ, ವಾತನಾಡಿ, ಮತ್ತು ಪಿತ್ತನಾಡಿ, ಮೇಷನಾಡಿ, ವೃಷಭನಾಡಿ, ಸೂರ್ಯನಾಡಿ, ಚಂದ್ರನಾಡಿ ಮತ್ತು ಧನನಾಡಿ. ಈ ನಾಡಿಗಳನ್ನು ನೋಡಿ ಮನುಷ್ಯನ ಜಾತಕಗಳನ್ನು ಹೇಳುವಂಥದ್ದು. ಈ ಜಾತಕದಿಂದ ಅವ್ರಿಗೆ ಮುಂದೆ ಏನು ತೊಂದರೆ ಆಗತ್ತೆ, ಅದಕ್ಕೇನು ಪರಿಹಾರ, ಮತ್ತು ಈಗ ಏನು ನಡೀತಾ ಇದೆ ಅವ್ರ ಜೀವನದಲ್ಲಿ, ಏನು ಕಷ್ಟ ಕಾರ್ಪಣ್ಯಗಳಿದೆ, ಆ ಕಷ್ಟ ಕಾರ್ಪಣ್ಯಗಳ ಯಾವ ಗ್ರಹಗತಿಗಳಿಂದ ಅವ್ರಿಗೆ ತೊಂದರೆ ಆಗ್ತಾ ಇದೆ, ಅದನ್ನು ನೋಡಿ ಪರಿಹಾರ ತಿಳಿಸುವಂಥದ್ದು ಈ ನಾಡಿ ಜ್ಯೋತಿಷ್ಯದ ವಿಶೇಷ ಆಗಿರುತ್ತೆ. ಈ ನಾಡಿ ಜ್ಯೋತಿಷ್ಯ ಅನ್ನುವಂಥದ್ದು ಸಂಪೂರ್ಣವಾಗಿ ಬಹಳ ಹಿಂದಿನಿಂದ ಬಂದಿರುವಂಥದ್ದು. ಇದು ನಮ್ಮ ಪುರಾತನವಾಗಿ ನಮ್ಮ ತಾತ ಹೇಳ್ತಾ ಇದ್ರು. ಅದ ನಂತರವಾಗಿ ನಮ್ಮ ತಂದೆಗೂ ಸಹ ಇದು ಅನುಗ್ರಹ ಆಗಿಲ್ಲ, ಅವರು ಸಹ ನಾಡಿ ಜ್ಯೋತಿಷ್ಯ ಹೇಳ್ತಾ ಇರಲಿಲ್ಲ. ಅದಾದಮೇಲೆ ಈಗ ಏನೋ ಪೂರ್ವಾರ್ಜಿತ ಪುಣ್ಯ ಫಲದಿಂದ ನಮ್ಮ ತಾತನ ಒಂದು ಆಶೀರ್ವಾದದಿಂದ ಈಗ ನಾವು ಹೇಳ್ತಾ ಇದ್ದೀವಿ ನಾಡಿ ಜ್ಯೋತಿಷ್ಯ. ಅದು ನನಗೆ ಅನುಗ್ರಹ ಆಗಿದೆ. ಹಾಗಾಗಿ ಬಂದಂಥ ಭಕ್ತಾದಿಗಳಿಗೆ ಸಂಪೂರ್ಣವಾಗಿ ಅವರದ್ದು ಏನಿದೆ, ಅವರ ಸಂಕಷ್ಟಗಳು ಆರ್ಥಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಅಥವಾ ವ್ಯಾಪಾರದಲ್ಲಿ ನಷ್ಟ ಇರ್ಬೋದು, ಅಥವಾ ಸಂತಾನ ಭಾಗ್ಯ ಇನ್ನೂ ಆಗ್ತಾ ಇಲ್ಲ ಅನ್ನುವಂಥವ್ರು ಇರ್ಬೋದು, ಅಥವಾ ಏನೇ ಕೆಲಸ ಮಾಡಿದ್ರು ನಾವು ಇನ್ನೂ ಉದ್ಧಾರ ಆಗ್ತಾ ಇಲ್ಲ, ಎಷ್ಟೇ ದುಡಿದ್ರೂ ಮನೇಲಿ ನಿಲ್ತಾ ಇಲ್ಲ, ಈ ರೀತಿಯಾದಂಥ ಸಮಸ್ಯೆಗಳಿಗೆ ಪರಿಹಾರ ಹೇಳುವಂಥದ್ದಾಗತ್ತೆ. ಇದು ನಾಡಿ ಜ್ಯೋತಿಷ್ಯದ ವಿಶೇಷವಾಗಿರುತ್ತೆ. ಇದು ಸಾನ್ನಿಧ್ಯದಲ್ಲಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ 6ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಸಹ ನಾಡಿ ಜ್ಯೋತಿಷ್ಯ ಇರುತ್ತೆ. ಈ ನಾಡಿ ಜ್ಯೋತಿಷ್ಯಕ್ಕೆ ಬರಬೇಕಾದ್ರೆ ನೀವು 8 ಗಂಟೆ ಒಳಗಡೆ ಬಂದು ಅಥವಾ 9 ಗಂಟೆಗೆ ಸರಿಯಾಗಿ ಬಂದರೆ ನಿಮಗೆ ಇಲ್ಲಿ ಟೋಕನ್ ಕೊಡ್ತಾರೆ. ಅದನ್ನು ಇಸ್ಕೊಂಡ್ರೆ ಅದಾದ ಮೇಲೆ ನಿಮಗೆ ಜ್ಯೋತಿಷ್ಯ ಹೇಳಲಾಗತ್ತೆ. ಚಕ್ರಸ್ನಾನ ಆಗತ್ತೆ. ಈ ಚಕ್ರಸ್ನಾನದಿಂದ ಅವ್ರಿಗಿರ್ತಕ್ಕಂಥ ಎಲ್ಲ ಸಂಕಷ್ಟಗಳು, ದುಃಖಗಳು, ದಾರಿದ್ರ್ಯಗಳು, ಮತ್ತೆ ಸಂತಾನ ಇಲ್ಲ ಈ ರೀತಿಯಾದಂಥದ್ದು, ಮತ್ತೆ ವ್ಯಾಪಾರದಲ್ಲಿ ಲಾಭ, ಈ ರೀತಿಯಾದಂಥ ಎಲ್ಲ ಅನುಗ್ರಹಗಳು ಸಹ ಚಕ್ರಸ್ಥಾನದಿಂದ ಪ್ರಾಪ್ತವಾಗುವಂಥದ್ದಾಗತ್ತೆ.
ಎಲ್ಲರಿಗೂ ಚೆನ್ನಾಗಾಗುತ್ತೆ. ನಮಗೆಲ್ಲ ಭಗವಂತರು ಕೊಟ್ಟಿದ್ರಲ್ಲ, ಅವೆಲ್ಲ ಚೆನ್ನಾಗಾಗಿದೆ. ಇಲ್ಲಿ ಮಾತ್ರ ತುಂಬ ಮಹಿಮೆ ಥರ ಇರ್ತದೆ.
ಹಾಂ, ನಮ್ಮ ಮನೇಲಿ ಎಲ್ಲ ಸುಸೂತ್ರವಾಗಿ ಇರುತ್ತೆ. ನಾನು ಪ್ರದೋಷ ಪೂಜೆ ಮಾಡಿಸ್ತಿದ್ದೀನಿ ಮತ್ತು ಯಾವಾಗೂ ಬಂದು ಅರ್ಚನೆ ಮಾಡಿಸ್ತೀನಿ.